ಇಲ್ಲಿ 9ನೇ ತರಗತಿಯ ಬಾಲಕಿ ಶಮಿತಾ ಏನೊಂದು ಸಾವನ್ನಪ್ಪಿದ್ಲು, ಅದರ ನಂತರ ಒಂದಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗಳು ನಡೀತಿದೆ. ಯಾವ ರೀತಿ ಅಂತ ಹೇಳಿದರೆ, ಇಲ್ಲಿದ್ದಂತಹ ವಿದ್ಯಾರ್ಥಿಗಳೇನಿದ್ರು ಸುಮಾರು ಒಂದು 200 ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು ಶಾಲೆಯನ್ನು ತೊರೆದು ಹೋಗಿರುವಂಥದ್ದು. ಯಾರು ಕೂಡ ಈಗ ಸದ್ಯಕ್ಕೆ ಈ ಒಂದು ವಸತಿ ಶಾಲೆಯಲ್ಲಿ ಇಲ್ಲ. ಈ ಘಟನೆ ಆದ ನಂತರ ಪ್ರತಿಯೊಬ್ಬರು ಕೂಡ ಹೋಗಿರುವಂಥದ್ದು.
ಇದು ರಾಜ್ಯವೇ ಬೆಚ್ಚಿ ಬೀಳಿಸುವ ಸುದ್ದಿಯಲ್ಲ, ತಲೆ ತಗ್ಗಿಸುವ ಸುದ್ದಿ. ಖಾಲಿ ಖಾಲಿ, ಸಂಪೂರ್ಣ ಖಾಲಿ. ಕೊಪ್ಪದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಖಾಲಿ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದ ಶಾಲೆಯ ಕಥೆ ವ್ಯಥೆ. ಶಮಿತಾ ನಿಗೂಢ ಸಾವಿನಿಂದ ಭಯಭೀತರಾಗಿರುವ ವಿದ್ಯಾರ್ಥಿಗಳು, ಹೆದರಿ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋದ ಪೋಷಕರು. ವಸತಿ ಶಾಲೆಯಲ್ಲಿದ್ದ ಬರೋಬ್ಬರಿ 190 ವಿದ್ಯಾರ್ಥಿಗಳು ಮನೆಗೆ ವಾಪಸ್. ಜನರ ಮುಂದೆ ವಾಸ್ತವತೆಯನ್ನ ತೆರೆದಿಡ್ತಾ ಇದೆ ನಿಮ್ಮ public impact.
ಎಸ್ ವೀಕ್ಷಕರೇ, ನಾನೀಗ ಕೊಪ್ಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎದುರುಗಡೆ ಇರುವಂಥದ್ದು. ನಿಮಗೆ ಗೊತ್ತಿದೆ, ಈಗ ಇಲ್ಲಿ 9ನೇ ತರಗತಿಯ ಬಾಲಕಿ ಶಮಿತಾ ಏನೊಂದು ಸಾವನ್ನಪ್ಪಿದ್ಲು, ಅದರ ನಂತರ ಒಂದಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗಳು ನಡೀತಿದೆ. ಯಾವ ರೀತಿ ಅಂತ ಹೇಳಿದರೆ, ಇಲ್ಲಿದ್ದಂತಹ ವಿದ್ಯಾರ್ಥಿಗಳೇನಿದ್ರು ಸುಮಾರು ಒಂದು 200 ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು ಶಾಲೆಯನ್ನು ತೊರೆದು ಹೋಗಿರುವಂಥದ್ದು. ಯಾರು ಕೂಡ ಈಗ ಸದ್ಯಕ್ಕೆ ಈ ಒಂದು ವಸತಿ ಶಾಲೆಯಲ್ಲಿ ಇಲ್ಲ. ಕಾರಣ ಶಮಿತಾಳ ಒಂದು ಅನುಮಾನಾಸ್ಪದ ಸಾವು. ಯಾವ ರೀತಿಯಾಗಿ ಈ ಹಿಂದೆ ಅಂದರೆ ಒಂದು ವರ್ಷದ ಹಿಂದೆ ಅಮೂಲ್ಯ ಅನ್ನುವಂಥ ಹುಡುಗಿ ಏನೊಂದು ಆಕೆ ಸಾವನ್ನು ಅಪ್ಪಿದ್ಲು ನೇಣು ಹಾಕ್ಕೊಂಡು, ಅದೇ ಒಂದು ಸ್ಥಳದಲ್ಲಿ ಈ ಹುಡುಗಿ ಕೂಡ ಸಾವನ್ನು ಅಪ್ಪಿರುವಂಥದ್ದು. ಅದು ಕೂಡ ನೇಣು ಬಿಗಿದ ಸ್ಥಿತಿಯಲ್ಲಿ ಆಕೆಯ ಮೃತದೇಹ ಪತ್ತೆಯಾಗಿರುವಂಥದ್ದು. ಯಾವಾಗ ಅಮೂಲ್ಯ ಅನ್ನುವಂತಹ ಹುಡುಗಿಯ ಮೃತದೇಹ ಪತ್ತೆಯಾಗಿತ್ತು, ಅದೇ ಸ್ಥಳದಲ್ಲಿ ಈಗ ನಿಗೂಢವಾಗಿ ಶಮಿತಾ ಎನ್ನುವಂತಹ ಬಾಲಕಿಯ ಮೃತದೇಹ ಪತ್ತೆಯಾಗಿರುವಂಥದ್ದು. ಇದರಿಂದಂತಹ ಹೆದರಿದಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು ಶಾಲೆ ಏನಿದೆ, ವಸತಿ ಶಾಲೆ ಏನಿದೆ, ಇದನ್ನು ತೊರೆದು ಹೋಗಿರುವಂಥದ್ದು. ಮತ್ತು ಈ ಬಿಲ್ಡಿಂಗ್ನಲ್ಲಿ ಬಾಲಕರು ಬಾಲಕಿಯರು ಎಲ್ಲರೂ ಕೂಡ ಇದ್ದರು. ಈಗ ಒಂದು ಕಡೆ ಕೊಠಡಿಗಳಿತ್ತು, ಕ್ಲಾಸ್ ರೂಮ್ಸ್ಗಳಿತ್ತು, ಇನ್ನೊಂದೆಡೆ ಅವರು ಉಳಿದುಕೊಳ್ಳಲಿಕ್ಕೆ ಹಾಸ್ಟೆಲ್ ಕೂಡ ಇತ್ತು. ಆದರೆ ಈಗ ಯಾರು ಕೂಡ ಈ ಒಂದು ಏನೊಂದು ವಸತಿ ಶಾಲೆ ಇದೆ, ಈ ವಸತಿ ಶಾಲೆಯಲ್ಲಿ ಇಲ್ಲ. ಎಲ್ಲರೂ ಕೂಡ ಈ ಘಟನೆ ಆದ ನಂತರ ಪ್ರತಿಯೊಬ್ಬರು ಕೂಡ ಹೋಗಿರುವಂಥದ್ದು. ಹಾಗಾಗಿ ಕೇವಲ ಇಲ್ಲಿ ಈ ಶಾಲೆಗೆ ಸಂಬಂಧಿಸಿದಂಥ ಸ್ಟಾಫ್ಸ್ ಏನಿದ್ದಾರೆ ಅವರು ಮಾತ್ರ ಇರುವಂಥದ್ದು. ಆ ಶಮಿತಾಳ ಅನುಮಾನಾಸ್ಪದ ಸಾವೇನಿದೆ ದೊಡ್ಡ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ, ಆತಂಕಕ್ಕೆ ದೂಡಿರುವಂಥದ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ವಸತಿ ಶಾಲೆಯಿಂದ ಅವರವರ ಮನೆಗಳಿಗೆ ಹೋಗಿರುವಂಥದ್ದು. ಕಳೆದ ಬಾರಿಯೂ ಕೂಡ ಇದೇ ರೀತಿಯಾದಂಥ ಘಟನೆ, ಒಬ್ಬ ಹೆಣ್ಣು ಮಗಳು ಇಲ್ಲಿ ಜೀವವನ್ನು ಕಳ್ಕೊಂಡಿದ್ಲು. ಅದೇ ಸ್ಥಳದಲ್ಲಿ, ಅದೇ ಬಾತ್ರೂಮ್ನಲ್ಲಿ, ಅದೇ ಹ್ಯಾಂಗ್ಲರ್ನಲ್ಲಿ ಮತ್ತೊಬ್ಬ ವಿದ್ಯಾರ್ಥಿನಿ ಕೂಡ ಪ್ರಾಣವನ್ನು ಕಳೆದುಕೊಳ್ತಾಳೆ ಅಂತ ಹೇಳಿದರೆ ಎಲ್ರಿಗೂ ಕೂಡ ಉತ್ತರ ಸಿಗದಂತಹ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಇರುವಂಥದ್ದು. ಅದು ಕೂಡ ತುಂಬ ಲವಲವಿಕೆಯಿಂದ ಇದ್ದಂಥ ವಿದ್ಯಾರ್ಥಿನಿ. ಅವಳ ಬಗ್ಗೆ ಯಾರು ಕೇಳಿದರೂ ಕೂಡ ಹೇಳ್ತಾರೆ, ತುಂಬ ಆ್ಯಕ್ಟಿವ್ ಆಗಿ ಇದ್ದಂಥ ವಿದ್ಯಾರ್ಥಿನಿ ಅವಳು. ಯಾಕೆಂತ ಹೇಳಿದರೆ ಶುಕ್ರವಾರ ಕೂಡ ಇಲ್ಲಿ ಏನೊಂದು ಚುನಾವಣೆ ಅಂತ ನಡೆಯುತ್ತೆ. ಈ ಒಂದು ಅಲ್ಲಿರುವಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಆ ಒಂದು ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡ್ತಾರೆ. ಒಂದೊಂದು ಹುದ್ದೆಗಳಿಗೆ ಅವರೆಲ್ಲರೂ ಕೂಡ ಕಂಟೆಸ್ಟ್ ಮಾಡ್ತಾರೆ. ಇವಳು ಫುಡ್ ಮಿನಿಸ್ಟ್ರ್ ಅಂದರೆ ಶಮಿತಾ ಅನ್ನುವಂಥ ವಿದ್ಯಾರ್ಥಿನಿ ಏನಿದ್ದಾಳೆ, ಫುಡ್ ಮಿನಿಸ್ಟ್ರ್ ಖಾತೆಗೆ ಕಂಟೆಸ್ಟ್ ಮಾಡಿದ್ಲು. ಅದರಲ್ಲಿ ಗೆಲುವನ್ನು ಕೂಡ ಸಾಧಿಸಿದ್ಲು. ಶನಿವಾರ ಅಂದರೆ ಯಾವತ್ತು ಅವಳು ಸಾವನ್ನು ಅಪ್ತಾಳೆ ಆ ದಿನ ರಾತ್ರಿ ಸಾವನ್ನು ಅವಳು ಅಪ್ಪಿರುವಂಥದ್ದು. ಅವತ್ತು ರಾತ್ರಿ ಊಟ ಕೂಡ ಅವಳು ಬಡಿಸಿದ್ದಾಳೆ. ಎಲ್ರಿಗೂ ಕೂಡ ತರಕಾರಿಗಳನ್ನು ನಾನು ಹಾಕ್ತೀನಿ ಅಂಥೇಳಿ ಸಾಂಬಾರನ್ನು ಬಡಿಸಿರುವಂಥದ್ದು, ಉಪ್ಪಿನಕಾಯಿಗೆ ಹಾಕಿರುವಂಥದ್ದು, ಇಷ್ಟೆಲ್ಲ ಒಂದಷ್ಟು ಮಾತುಗಳನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾರೆ. ತುಂಬ ಆ್ಯಕ್ಟಿವ್ ಆಗಿ ಇದ್ದಂಥ ಹುಡುಗಿ. ಅಂದರೆ ಸಾಧಾರಣವಾಗಿ ಈ ರೀತಿಯಾಗಿ ಏನಾದರೂ ನಿರ್ಧಾರ ಮಾಡಿದ್ಲು ಅಂತ ಇಟ್ಕೊಳ್ಳೋಣ, ಆದರೆ ಅವರು ಒಂದು ರೀತಿಯಾಗಿ ಮೂಡಿಯಾಗಿ ಇರ್ತಾರೆ, ಏನೋ ಒಂದು ಗೊಂದಲದಲ್ಲಿ ಇರ್ತಾರೆ. ಆ ಯಾವುದೇ ರೀತಿಯಂಥ ಗೊಂದಲ, ಮೂಡಿತನ ಇರ್ಬೋದು, ಯಾವುದು ಕೂಡ ಅವಳಲ್ಲಿ ಕಾಣ್ತಾ ಇರಲಿಲ್ಲ. ತುಂಬ ಆ್ಯಕ್ಟಿವ್ ಆಗಿದ್ಲು. ಎಲ್ಲರನ್ನೂ ಕೂಡ ಯಾರಾದರೂ ಬೇಜಾರಾಗಿದ್ದರೂ ಕೂಡ ಅವರನ್ನು ನೀವು ಯಾಕೆ ಬೇಜಾರಾಗಿ ಇದ್ದೀರಿ, ಜೀವನದಲ್ಲಿ ಖುಷಿ ಖುಷಿಯಾಗಿರಬೇಕು, ಅವನ್ನೆಲ್ಲ ಬಿಟ್ಬಿಡಿ ಅಂಥೇಳಿ ತುಂಬ ಜೋಶ್ ಕೊಟ್ಕೊಂಡು ಇದ್ದಂಥ ಹುಡುಗಿ ಈ ರೀತಿಯಾಗಿ ಏಕಾಏಕಿ ಮಾಡ್ಕೊಳ್ತಾಳೆ ಅಂತ ಹೇಳಿದರೆ ಯಾರೂ ಕೂಡ ಅವಳು ಕೈಯಾರೆ ಸ್ವತಃ ಈ ರೀತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಈ ಕ್ಷಣಕ್ಕೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಏನಾಗಿದೆ ಅನ್ನೋದಕ್ಕೆ ಯಾರಲ್ಲೂ ಕೂಡ ಉತ್ತರ ಇಲ್ಲ. ಇಲ್ಲಿಯ ಜನಪ್ರತಿನಿಧಿಗಳು ನಡೆದುಕೊಳ್ತಿರುವಂಥ ಬಗ್ಗೆ ಅಸಹ್ಯ ಮೂಡುತ್ತೆ. ಜನರು ಚೀತು ಅಂತ ಒಗಿತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಒಂದು ರೀತಿಯಾಗಿ ಭಯದಲ್ಲಿದ್ದಾರೆ. ಅವರಿಗೂ ಕೂಡ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಈ ರೀತಿಯಾಗಿ ಇಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಅವರಿಗೂ ಕೂಡ ಮಕ್ಕಳು ಇರ್ತಾರೆ, ಅವರು ಕೂಡ ಒಂದು ಕುಟುಂಬದ ಜೊತೆ ವಾಸವನ್ನು ಮಾಡ್ತಿರ್ತಾರೆ. ತಮ್ಮ ಮಕ್ಕಳು ಹೇಗೆ ಅದೇ ರೀತಿಯಾಗಿ ಇಲ್ಲೂ ಕೂಡ ಒಬ್ಬ ಮಗು ಸತ್ತು ಹೋಗಿದೆ, ಕಳ್ಕೊಂಡಿರುವಂಥ ನೋವು ಕಣ್ಣೀರು ಅವರಲ್ಲೂ ಕೂಡ ಇದೆ. ನಾನು ಇಲ್ಲಿ ಯಾರನ್ನೂ ಕೂಡ ಬ್ಲೇಮ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಆದರೆ ಇಷ್ಟೆಲ್ಲ ಒಂದು ನೋವಿನಲ್ಲಿ ಇರಬೇಕಾದ್ರೆ ಸಂಬಂಧಪಟ್ಟವರು ಯಾರು ಕೂಡ ಇವ್ರ ಬಗ್ಗೆ ವಿಚಾರಿಸ್ತಿಲ್ಲ ಅಂತ ಹೇಳಿದರೆ ಎಲ್ಲಿಗೆ ಹೋಗ್ತಿದ್ದೀವಿ, ನಾವು ಏನು ಮಾಡ್ತಿದ್ದೀವಿ ಅನ್ನೋದನ್ನ ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ನಿಜಕ್ಕೂ ಕೂಡ ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ಬೇಕು. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಡವರು, ಯಾಕೆ ಅಂದರೆ ಇಲ್ಲಿರುವಂಥ ವಿದ್ಯಾರ್ಥಿಗಳು ಯಾರಿದ್ದಾರೆ, ಯಾರು ಕೂಡ ಶ್ರೀಮಂತರ ಮಕ್ಕಳು, ಅಗರ್ಭ ಶ್ರೀಮಂತರ ಮಕ್ಕಳಲ್ಲ, ಎಲ್ಲರೂ ಕೂಡ ಬಡವರ ಮಕ್ಕಳು. ಅಂಥವರಿಗೋಸ್ಕರನೇ ಇಲ್ಲಿ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು, ಮೌಲ್ಯಯುತವಾದಂಥ ಶಿಕ್ಷಣ ಅವ್ರಿಗೆ ಸಿಗಬೇಕು, ಒಳ್ಳೆಯ ವಾತಾವರಣ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಂಥ ಶಾಲೆಗಳು ರೂಪಿತವಾಗಿರುವಂಥದ್ದು. Morarji desai ವಸತಿ ಶಾಲೆಗಳು ಅಂತ ಹೇಳಿದರೆ ಆ ರೀತಿಯಾದಂಥ ಒಂದು ಒಳ್ಳೆಯ ಗುಣಮಟ್ಟದ ಎಜುಕೇಷನ್ ಸಿಗುತ್ತೆ ಅಂತ ಹೇಳಿ. ಆದರೆ ಈಗ ಆಗ್ತಿರೋದೇನು, ಇಲ್ಲಿಗೆ ನೀವು ಯಾವ ರೀತಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದೀರಿ, ಯಾವ ರೀತಿಯಾದಂಥ ಸೌಕರ್ಯ ಕೊಟ್ಟಿದ್ದೀರಿ, ಅಟ್ಲೀಸ್ಟ್ ಈ ರೀತಿ ಘಟನೆಗಳು ಆದಂಥ ಸಂದರ್ಭಗಳಾದರೂ ಎಚ್ಚೆತ್ತುಕೊಳ್ಳುವಂಥ ಪ್ರಯತ್ನವನ್ನು ಈ ಹಿಂದೆ ಕೂಡ ಮಾಡಲಿಲ್ಲ, ಈಗಲೂ ಮಾಡ್ತಾ ಇಲ್ಲ. ಸೊ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಜನಸಾಮಾನ್ಯರು ತುಂಬ ಇಲ್ಲಿ ಒಂದು ರೀತಿಯ ಅಭಿಯಾನವನ್ನೇ ಮಾಡ್ತಾ ಇದ್ದಾರೆ. ಬಡ ಮಕ್ಕಳಿಗೆ ನ್ಯಾಯವಿಲ್ವಾ, ಬಡ ಮಕ್ಕಳ ಜೀವಕ್ಕೆ ಬೆಲೆ ಇಲ್ವಾ ಅಂತೇಳಿ. ಹಾಗಾಗಿ ಜನರ ಏನೊಂದು ಆಗ್ರಹವನ್ನು ಮಾಡ್ತಿದ್ದಾರೆ. ಅದನ್ನು ಇವತ್ತು public impact ಕೂಡ ಎತ್ತಿ ಹಿಡಿತಾ ಇರುವಂಥದ್ದು, ಇಲ್ಲಿ ಇರುವಂಥ ವಾಸ್ತವವನ್ನು ನಿಮ್ಮ ಮುಂದೆ ತೋರಿಸ್ತಿರುವಂಥದ್ದು. ಹಾಗಾಗಿ ನಾನು ಇವತ್ತು ಕಂಪ್ಲೀಟ್ ಇಲ್ಲಿ ಏನಾಗಿದೆ, ಇಲ್ಲಿ ಇರುವಂಥ ಸ್ಥಿತಿ ಏನು ಎಲ್ಲವನ್ನು ಕೇಳುವಂಥ ಪ್ರಯತ್ನವನ್ನು, ಇದನ್ನು ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಿದ್ವಿ. ಅಟ್ಲೀಸ್ಟ್ ಇನ್ನಾದರೂ ಕೂಡ ನಿಮ್ಮ ಈ ಎಮ್ಮೆ ಚರ್ಮವಾದ ವರ್ತನೆಯನ್ನು ಬಿಟ್ಕೊಂಡು ಏನಾಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ, ಏನಾಗಬೇಕು ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡಿ ಬಿಟ್ಟು ಬನ್ನಿ. ರಾಜಕೀಯ ಯಾವಾಗಲೂ ಮಾಡ್ಕೋಬೋದು. ಅಟ್ಲೀಸ್ಟ್ ಈ ರೀತಿ ಪ್ರಾಣ ಹೋದಾಗ ಅಥವಾ ಒಂದಷ್ಟು ಕಷ್ಟಗಳಾದಾಗ ಜನರ ನೋವಿಗೆ ಸ್ಪಂದಿಸುವಂತಹ ಬುದ್ಧಿಯನ್ನು ನೀವು ಕಲೀರಿ ಅನ್ನುವಂತಹ ಒಂದು ಆಗ್ರಹವನ್ನು ಜನರ ಪರವಾಗಿ ಇವತ್ತು public impact ಮಾಡ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth, public impact, Koppa.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.